ಸ್ನೇಹಿತರೆಗ ವಿಶೇಷವಾಗಿ ನಾನು ಧನ ಸಂಪತ್ತು ಪ್ರಾಪ್ತಿಗಾಗಿ ಈ ಧನುರ್ಮಾಸದಲ್ಲಿ ಹಾಕುವಂಥ ವೈಕುಂಠಧಧಾಮ ರಂಗೋಲಿಯನ್ನು ಹೇಳ್ಕೊಡ್ತೀನಿ ಈ ರಂಗೋಲಿಯನ್ನು ಈ ಧನುರ್ಮಾಸದಲ್ಲಿ ನಿತ್ಯ ಬ್ರಹ್ಮಿ ಮುಹೂರ್ತದಲ್ಲಿ ಹಾಕೋದ್ರಿಂದ ಮನೆಯಲ್ಲಿ ಧನ ಸಂಪತ್ತು ಅಧಿಕವಾಗ್ತದಂತ ಅದಕ್ಕಾಗಿ ನಿತ್ಯ ಈ ರಂಗೋಲಿಯನ್ನು ಹಾಕಿ ದೇವರಿಗೆ ಮಧ್ಯದಲ್ಲಿ ಒಂದು ಕೃಷ್ಣಮೂರ್ತಿಯನ್ನು ಇಟ್ಟು ಗೆಜ್ಜೆ ವಸ್ತ್ರ ಇರಿಸಿ ಪೂಜೆಯನ್ನು ಮಾಡಿ ಮುದ್ಗಾನ್ನ ನೈವೇದ್ಯ ಮುದ್ಗಾನ್ನ ಹೆಂಗೆ ಮಾಡಬೇಕು ಅಂತ ನಾನು ಬಹುಶಃ ನಂದು ಒಂದು ವಿಡಿಯೋ ಅದು ಹಾಕೀನಿ ಈಗಾಗಲೇ ಹೋದ ವರ್ಷ ಹಾಕೇನಿ ಅದರಲ್ಲಿ ಮುದ್ಗಾ ಅನ್ನ ನೈವೇದ್ಯ ನಿತ್ಯ ಮಾಡೋದರಿಂದ ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲವೂ ದೂರ ಆಗ್ತದೆ ಈಗಾಗಲೇ ಬೇಕಾದಷ್ಟು ಮಂದಿ ಒಳ್ಳೆಯದಾಗ್ಯದ ನೀವು ಕೂಡ ಈ ರಂಗೋಲಿಯನ್ನು ನಿತ್ಯ ಹಾಕಿ ಒಂದು ತಿಂಗಳ ಪರ್ಯಂತ ಈ ರಂಗೋಲಿಯನ್ನು ಹಾಕಬೇಕು ನಾಳೆಯಿಂದ ಧನುರ್ಮಾಸ ಪ್ರಾರಂಭ ಆಗ್ತದೆ ಈಗಾಗಲೇ ಧನುರ್ಮಾಸದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ ಈ ರಂಗೋಲಿಯನ್ನು ಹೆಂಗೆ ಹಾಕಬೇಕು ಯಾವ ರೀತಿ ಹಾಕಿ ಈ ಪೂಜೆಯನ್ನು ಮಾಡಬೇಕು ಏನು ಸಂಕಲ್ಪ ಮಾಡಬೇಕು ಒಂದು ವಿಶೇಷವಾದ ಶ್ಲೋಕ ಆದ ಆ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಬೇಕು ಮೂರು ಸಾರಿ ಬರ್ ಇದನ್ನು ರಂಗೋಲಿಯನ್ನು ಏನೇನು ಹಾಕಬೇಕು ತೋರಿಸ್ಕೊಡ್ತೀನಿ ಬರ್ರಿ ಈ ರಂಗೋಲಿ ಹಾಕೋದು ಬಹಳ ಸರಳದ ಮೇಲೆ ಶ್ರೀ ಲಕ್ಷ್ಮೀ ನಾರಾಯಣ ಪ್ರಸೀದ ಹಾಕ್ಕೊಳ್ಬೇಕು ನೀವು ಸಂಸ್ಕೃತದಲ್ಲಿ ಹಾಕ್ಬೋದು ಅಥವಾ ಕನ್ನಡದಲ್ಲಿ ಹಾಕ್ಬೋದು ಲಕ್ಷ್ಮೀ ನಾರಾಯಣ ಪ್ರಸೀದ ಅಂತ ಹಾಕ್ಕೊಳ್ಬೇಕು ನಂತರ ಈ ರೀತಿಯಾಗಿ ನೀಟಾಗಿ ಗೆರೆಗಳನ್ನು ಹೇಳ್ಕೊಳ್ಬೇಕು ಮಧ್ಯದಲ್ಲಿ ಎರಡು ಉದ್ದವಾದ ಗೆರೆಗಳನ್ನು ಇಳ್ಕೊಳ್ಬೇಕು ನಂತರ ಕೆಳಗೆ ಸ್ವಲ್ಪ ಸಣ್ಣ ಮಾಡ್ತಾ ಈ ರೀತಿ ನಾಲ್ಕು ಗೆರೆಗಳನ್ನು ಎಳ್ಕೊಳ್ಬೇಕು ಇದೇ ರೀತಿಯಾಗಿ ಈ ರೀತಿ ನಾಲ್ಕು ಗೆರೆಗಳನ್ನು ಎಳ್ಕೊಂಡು ಮೇಲೇನೂ ಸಹ ಅದೇ ರೀತಿ ನಾಲ್ಕು ಗೆರೆಗಳನ್ನು ಎಳ್ಕೊಳ್ಬೇಕು ಈಗ ಮೇಲೇನೂ ನಾಲ್ಕು ಗೆರೆಗಳನ್ನು ಎಳ್ಕೊಂಡ್ಮೇಲೆ ಇದು ಮೂಲ ರಂಗೋಲಿ ಇದನ್ನು ನೀವು ಚೆಂದಾಗಿ ಸರಿಯಾಗಿ ನೋಡ್ಕೊಳ್ಳ್ರಿ ಎಲ್ಲ ನೀಟಾಗಿ ಮೂಲೆಗಳು ಬರಬೇಕು ನಾನು ಒಂದು ಡೆಮೋ ತೋರಿಸ್ಲಿಕ್ಕೀನಿ ಅಷ್ಟೇ ಈಗ ಆ ಎರಡು ಗೆರೆ ಮದ್ದ ಸಣ್ಣ ಸಣ್ಣದಾಗಿ ಎರಡು ಗೆರೆಗಳನ್ನು ಈ ರೀತಿ ಹಾಕ್ಕೊಳ್ಬೇಕು ಈಗ ಈ ಒಂದು ಕೊನೆಯ ಗೆರೆಯ ಮಧ್ಯೆ ಒಂದು ಮಧ್ಯದಲ್ಲಿ ಒಂದು ಬಿಂದುಗಳನ್ನ ಇಟ್ಕೊಳ್ಬೇಕು ಇಟ್ಕೊಂಡು ಈಗ ಈ ಮಧ್ಯ ಗೆರೆಗಳನ್ನೇನು ಹಾಕ್ಕೊಂಡಿದ್ದಲ್ಲ ಅದರಿಂದ ಈ ಗೆರೆಗಳನ್ನು ಈ ರೀತಿ ಕೂಡಿಸ್ಕೊಳ್ಬೇಕು ನಾಲ್ಕೂ ಕಡೆಯೂ ಈ ರೀತಿ ಮಾಡಿಕೊಳ್ಬೇಕು ಈ ರೀತಿ ಕೂಡಿಸ್ಕೊಂಡು ನಂತರ ಈ ಗೆರೆಗಳನ್ನು ಪಕ್ಕದಲ್ಲಿರುವಂಥ ಗೆರೆಗಳನ್ನು ಈ ರೀತಿ ಕೂಡಿಸ್ಕೊಳ್ಬೇಕು ಅಷ್ಟೂ ಕಡೆಯೂ ಇದೇ ರೀತಿ ಮಾಡ್ಕೊಳ್ತಾ ಹೋಗಬೇಕು ಈ ರೀತಿ ಕೂಡಿಸ್ಕೊಳ್ಬೇಕು ಕೆಳಗೂ ಸಹ ಅಷ್ಟೇ ಈ ರೀತಿ ಕೂಡಿಸ್ಕೊಂಡು ಆ ಕಡೆಯೂ ಅದೇ ರೀತಿ ಅದಾದ ಮೇಲೆ ಈ ರೀತಿ ಕಾಣಿಸ್ತದ ಈಗ ಮಧ್ಯದಲ್ಲಿ ನಾವು ಒಂದು ಪದ್ಮವನ್ನು ಹಾಕೊಂಡ್ಬಿಡಬೇಕು ಈ ರೀತಿ ಪದ್ಮವನ್ನು ಹಾಕಿ ಈಗ ಪೂರ್ಣ ಆದಮೇಲೆ ಈ ರೀತಿ ಅನ್ನಿಸ್ತದೆ ಮೇಲೆ ಮತ್ತು ಒಂದು ಕೆಳಗೆ ಕಮಲವನ್ನು ಹಾಕ್ಕೊಳ್ಬೇಕು ಇಲ್ಲಿ ಮೇಲೆ ಒಟ್ಟು ಎಂಟು ದಳಗಳು ಬರಬೇಕು ಈ ರೀತಿಯಾಗಿ ಎಂಟು ಒಂದು ಕಡೆ ಮೂರು ದಳ ಬರಬೇಕು ಇನ್ನೂ ಒಂದು ಕಡೆ ಮೂರು ದಳ ಇರುವ ಎಂಟು ದಳ ಬರಬೇಕು ತೋರಿಸ್ತೀನಿ ಹೆಂಗಂತ ಇಲ್ಲಿ ಎರಡು ಈ ರೀತಿ ಮಧ್ಯದಲ್ಲಿರೋದು ಒಂದು ಅದರ ನಡು ಒಂದು ದಳ ಒಟ್ಟು ಎಂಟು ದಳಗಳು ಕಮಲವನ್ನು ಹಾಕ್ಕೊಳ್ಬೇಕು ಈ ರೀತಿ ಹಾಕ್ಕೊಂಡಾದ ಮೇಲೆ ಅದಕ್ಕೆ ಆರು ದಳಗಳನ್ನು ಸೇರಿಸ್ಕೊಳ್ಬೇಕು ಒಟ್ಟು ಲಕ್ಷ್ಮಿ ಗುಡ್ಡ ಅಂತ ಹೇಳ್ತೇವೆ ಅದಕ್ಕೆ ಅದಕ್ಕೆ ಸಂಪತ್ತನ್ನು ಕೊಡುವಂಥ ಲಕ್ಷ್ಮೀ ದಳಕ್ಕೆ ನಾವು ಒಂದನ್ನು ಬಿಟ್ಟು ಪಕ್ಕದಲ್ಲಿ ಎರಡು ಬಿಡಬೇಕು ಮತ್ತು ನಾಲ್ಕು ಮಾಡ್ಕೋಬೇಕು ಈಗ ಇದನ್ನು ಮೂರು ಮಾಡಿಕೊಂಡು ಎರಡು ಮೇಲೆ ಲಾ ಕೊನೆಯದಾಗಿ ಒಂದು ಒಟ್ಟು ಮೊದಲಕ್ಕೆ ಆರು ಸಾಲನ್ನು ಹಾಕ್ಕೊಳ್ಬೇಕು ನಂತರ ನಾಲ್ಕು ಸಾಲು ಹಾಕ್ಕೊಬೇಕು ಮೂರು ಒಂದು ಈ ರೀತಿ ಹಾಕ್ಕೊಂಡು ಈಗ ಅದಕ್ಕೆ ಭದ್ರತಾ ಮಂಡಲ ಅಂಥೇಳಿ ಇದು ಸಂಪತ್ತನ್ನು ಕೊಡುವಂಥ ಲಕ್ಷ್ಮೀ ಬೆಟ್ಟ ಇಲ್ಲಿ ಧನಲಕ್ಷ್ಮಿ ಪ್ರಾಪ್ತಿಗಾಗಿ ಈ ರಂಗೋಲಿಯನ್ನು ಹಾಕ್ತಾರೆ ಈ ರೀತಿಯಾಗಿ ಬೆಟ್ಟವನ್ನು ಅದಕ್ಕೆ ನಾವು ಹೂವಿನ ಬಳ್ಳಿ ಥರ ಅದಕ್ಕೆ ಈ ರೀತಿ ಪೂರ್ಣ ಮುಗಿಸ್ಕೋಬೇಕು ಇದು ಒಂದು ಮಂಡಲ ಅಂತ ಹೇಳ್ತೀವಿ ಇದು ಹೂವಿನ ದಳಗಳ ಗತೆ ಬರಬೇಕು ಈ ರೀತಿಯಾಗಿ ಹಾಕ್ಕೊಂಡಾದ ಮೇಲೆ ಈಗ ಮಧ್ಯದಲ್ಲೂ ಕೂಡ ಅಷ್ಟು ದಳ ಕಮಲವನ್ನು ಬಿಡಬೇಕು ಬೆ ಮೇಲೆ ಯಾವ ರೀತಿ ಹಾಕ್ಕೊಂಡಿದ್ವೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಕೆಳಗೂ ಕೂಡ ಅಷ್ಟು ದಳ ಕಮಲವನ್ನು ಹಾಕ್ಕೊಳ್ಬೇಕು ಅದೇ ಥರ ಬರಬೇಕು ಆರು ದಳ ಬರಬೇಕು ಮಧ್ಯದಲ್ಲಿ ಒಂದು ಅದರ ಮಧ್ಯದಲ್ಲಿ ಒಂದು ಒಟ್ಟು ಎಂಟು ದಳ ಕಮಲ ಅಷ್ಟ ದಳಕಮಲ ಈಗ ಶಂಖಚಕ್ರವನ್ನು ಹಾಕೊಳ್ಬೇಕು ಈ ರೀತಿ ಶಂಖಚಕ್ರ ಎಲ್ಲ ಹಾಕೊಂಡ್ಮೇಲೆ ಈ ರೀತಿ ಇರ್ತದೆ ನೋಡ್ರಿ ಆಕಳು ಆಕಳಕರು ತುಳಸಿ ಕಟ್ಟಿ ಹಾಕೊಳ್ಬೇಕು ಶಂಖ ಚಕ್ರ ಸೂರ್ಯ ಚಂದ್ರ ಸ್ವಸ್ತಿಕ ಈ ರೀತಿಯಾಗಿ ಎಲ್ಲ ರಂಗೋಲಿಯನ್ನು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಅದಕ್ಕೆ ಸುತ್ತಲೂ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು ಈ ರೀತಿ ಮಂಡಲವನ್ನು ಹಾಕ್ಕೊಂಡು ಮೊದಲು ಒಳಗಿನ ರಂಗೋಲಿ ಎಲ್ಲ ಹಾಕ್ಕೊಂಡು ಬಿಡಬೇಕು ಅದಾದಮೇಲೆ ಸುತ್ತಲೂ ಮಂಡಲವನ್ನು ಹಾಕ್ಕೊಳ್ಬೇಕು ನಾಲ್ಕೂ ಕಡೆಗೂ ಕಮಲವನ್ನು ಹಾಕ್ಕೊಳ್ಬೇಕು ಒಟ್ಟು ಎಂಟು ಸ್ವಸ್ತಿಕ ಬರಬೇಕು ನೋಡ್ರಿ ಪಕ್ಕದಲ್ಲಿ ಎರಡು ಈ ಕಡೆ ಎರಡು ನಾಲ್ಕು ಕೆಳಗೆ ನಾಲ್ಕು ಮತ್ತು ಆ ರಂಗೋಲಿ ಮಧ್ಯದಲ್ಲಿ ಎರಡು ಒಟ್ಟು ಎಂಟು ಸ್ವಸ್ತಿಕ ಬರಬೇಕು ಶ್ರೀಕಾರ ಹಾಕ್ಕೊಳ್ಬೇಕು ಎರಡು ಭಾಗದಲ್ಲಿ ಶ್ರೀಹಿ ಬರಿಬೇಕು ನಂತರ ಒಂದು ಸಲ ಕೆಳಗೆ ಕಮಲಾದಲ್ಲ ಅಲ್ಲಿ ಭೂ ಅಂತ ಬರಿಬೇಕು ಚಂದ್ರ ಇರಬೇಕು ಈ ರೀತಿ ಸ್ವಸ್ತಿಕ ಇರಬೇಕು ಜೊತೆಗೆ ಶಂಕಚಕ್ರ ಇರಬೇಕು ಇದು ವೈಕುಂಠಧಾಮ ರಂಗೋಲಿ ಅಂತ ಹೇಳ್ತೀವಿ ಇಲ್ಲಿ ಲಕ್ಷ್ಮೀ ನಾರಾಯಣ ದೇವರು ವಾಸ ಇರ್ತದೆ ಈ ರಂಗವಲ್ಲಿಯನ್ನು ಹಾಕಬೇಕು ಈ ರಂಗವಲ್ಲಿಯನ್ನು ನಿತ್ಯ ಮನೆಯಲ್ಲಿ ಹಾಕಿ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲವನ್ನ ಏರಿಸಬೇಕು ನಿಮಗೆ ಮನೆಯಲ್ಲಿ ಕೃಷ್ಣದೇವರಿದ್ದರೆ ಸಾಧ್ಯ ಆದರೆ ಲಕ್ಷ್ಮೀ ಸಹಿತ ನಾರಾಯಣ ದೇವರಿದ್ದರೆ ಮಧ್ಯದಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆ ಮಾಡಬೇಕು ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ಇಲ್ಲ ಬರೀ ಕೃಷ್ಣನ ಮೂರ್ತಿ ಅಂದ್ರೆ ಅದನ್ನೂ ಸಹ ಒಂದು ಬಟ್ಟಲಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು ಇನ್ನೂ ನಿಮಗೆ ನಿತ್ಯವಾಗಿ ನಮಗೆ ಮುದ್ದನ್ನು ಆದರೆ ಹುಗ್ಗಿ ಗೊಜ್ಜು ನೈವೇದ್ಯ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಕೇವಲ ನೀವು ಹಾಲು ಸಕ್ಕರೆ ಹಣ್ಣು ಏನು ನೈವೇದ್ಯ ಇರ್ತದೋ ಅದನ್ನು ಮಾಡಬೇಕು ಒಂದು ಸ್ತೋತ್ರ ಇರ್ತದೋ ಅದನ್ನು ಮಾತ್ರ ನಿತ್ಯ ಮೂರು ಸಾರಿ ಹೇಳಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರಂಗೋಲಿಯನ್ನು ಹಾಕಿ ನೀವು ಮೂರು ಸಾರಿ ಸ್ತೋತ್ರವನ್ನು ಹೇಳಿ ಮೂರು ಪ್ರದಕ್ಷಿ ನಮಸ್ಕಾರ ಹಾಕಿದರೆ ವೈಕುಂಠ ಲೋಕ ಪ್ರಾಪ್ತಿ ಆಗ್ತದಂತ ನಿಮ್ಮ ಮನೆಯಲ್ಲಿಯೇ ಸಾಕ್ಷಾತ್ ಲಕ್ಷ್ಮೀ ಸಹಿತ ನಾರಾಯಣ ದೇವರು ವಾಸವಾಗಿರ್ತಾರೆ ಹೇಳಿ ಅದಕ್ಕಾಗಿ ಈ ಧನುರ್ಮಾಸದಲ್ಲಿ ಧನುರ್ಮಂಡಲ ಲಕ್ಷ್ಮೀ ಸಹಿತ ನಾರಾಯಣ ಗದ್ದುಗೆ ಅಂತ ಹೇಳಿ ಈ ರಂಗವಲ್ಲಿಯನ್ನು ಹಾಕೋದ್ರಿಂದ ಮನೆಯಲ್ಲಿ ಸಂಪತ್ತು ಪ್ರಾಪ್ತಿಯಾಗ್ತದೆ ವಿಶೇಷ ಸ್ತೋತ್ರ ಅದ ಹೇಳ್ತೀನಿ ನೋಡ್ರಿ ಮಹಾಲಕ್ಷ್ಮಿಯ ಹನ್ನೆರಡು ನಾಮಗಳನ್ನು ನಿತ್ಯ ಹೇಳೋದ್ರಿಂದ ಮನೆಯಲ್ಲಿ ಸಂಪತ್ತು ಪ್ರಾಪ್ತಿಯಾಗ್ತದೆ ಅದಕ್ಕಾಗಿ ಈ ಹನ್ನೆರಡು ನಾಮಗಳನ್ನು ಹೇಳುವಂಥ ಶ್ಲೋಕ ಹೇಳ್ಕೊಡ್ತೀನಿ श्री महालक्ष्मी द्वादशनाम श्रीमहालक्ष्मीद्वादशनामस्तोत्रं वीडियो बर्त नोड्रि श्रीदेवी प्रथमं नाम द्वितीयम् अमृतोद्भवा तृतीयं कमला प्रोक्ता चतुर्थं चन्द्रलोचना पञ्चमं विष्णुपत्नी च षष्ठं श्रीवैष्णवी तथा सप्तमं तोवरारोहा अष्टमं हरिवल्लभा नवमं शाङ्ग्राणी प्रोक्ता दशमं देवदेवका एकादशं महालक्ष्मी द्वादशं लोकसुन्दरी श्रीः पद्मा कमला मुकुन्दमहिषी लोकेश्वरी मा क्षीराब्धिसुतावीरं च जननी विद्यासरोजानना सर्वाभीष्टफलप्रदेति सततं नामा नामानि ये द्वादश प्रातः शुद्धतरा पठन्ति सततं सर्वान् लभन्ते ಇದು ಶ್ರೀಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರ ಸಂಪೂರ್ಣಂ ಇದನ್ನು ನಿತ್ಯ ಮೂರು ಸಾರಿ ಈ ಧನುರ್ಮಾಸದಲ್ಲಿ ಹೇಳಬೇಕು ಸೋಮವಾರದಿಂದ ಧನುರ್ಮಾಸ ಪ್ರಾರಂಭ ಆಗಲಿಗತ್ತದ ಸೋಮವಾರದಿಂದ ರಂಗವಲೆಯನ್ನು ಅಂದರೆ ನಾಳೆಯಿಂದ ರಂಗವಲೆಯನ್ನು ಹಾಕಬೇಕು ಈ ರೀತಿಯಾಗಿ ವಿಶೇಷವಾಗಿ ಇವತ್ತು ಧನುರ್ಮಾಸ ಮಂಡಲ ರಂಗೋಲಿಯನ್ನು ಹೇಳ್ಕೊಟ್ಟೇನೆ ಈ ಧನುರ್ಮಾಸದ ಮಹಾತ್ಮೆ ನಿತ್ಯ ಒಂದೊಂದು ಅಧ್ಯಾಯವನ್ನು ಹೇಳ್ತಾ ಹೋಗ್ತೇನೆ ಧನುರ್ಮಾಸದಲ್ಲಿ ಏನೇನು ದಾನಗಳನ್ನು ಮಾಡಬೇಕು ಯಾವ ಯಾವ ದಾನಕ್ಕೆ ಏನೇನು ಫಲಗಳದ ಫುಲ್ ಕಥೆಗಳನ್ನು ಹೇಳ್ತಾ ಹೋಗ್ತೀನಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ನಮಸ್ಕಾರ